ಗುರುಗಳೇ, ಇವತ್ತು ಯಾವ ಕ್ಷೇತ್ರದ ಬಗ್ಗೆ ಮಾಹಿತಿ ನೀಡ್ತಿದ್ದೀರಾ?
ಇವತ್ತು ಮಂಗಳವಾರ, ಹಾಗಾಗಿ ಯಾವುದಾದ್ರೂ ಒಂದು ಅಮ್ಮನವರ ಕ್ಷೇತ್ರದ ಕಡೆಗೆ ಗಮನ ಹರಿಸೋಣ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಸಹಜ ಅಲ್ವಾ, ಮಂಗಳವಾರ ಆದ ಕೂಡಲೇ ಒಂದು ಸುಬ್ರಹ್ಮಣ್ಯ ಆಗಿರಬೇಕು ಅಥವಾ ನಾಗಪ್ಪ ಆಗಿರಬೇಕು, ಅದಿಲ್ಲ ಅಂದರೆ ಅಮ್ಮನವರಾಗಿರಬೇಕು.
ಇಲ್ಲ ಮಂಗಳ ಪ್ರದಾಯಿನಿ ಆಗಿರ್ಬೇಕು. ಹ್ಮ್
ಹೀಗೆ ಇವತ್ತು ಒಂದು ವಿಶಿಷ್ಟವಾದ ಹಿನ್ನೆಲೆ ಮತ್ತು ಚರಿತ್ರೆ ಇರತಕ್ಕಂಥ ಒಂದು ಕ್ಷೇತ್ರ ನಮ್ಮ ಬೆಂಗಳೂರಿನಿಂದ ಮೈಸೂರಿನ ಕಡೆಗೆ ಚಲಿಸುವಂಥ ಸಂದರ್ಭದಲ್ಲಿ ಸುಮಾರು ಒಂದು 80 ಕಿಲೋಮೀಟರ್ಗಳ ಲೆಕ್ಕ ಚಲಿಸಿದರೆ ಒಂದು ಊರಿದೆ, ನಮಗೆಲ್ಲ ಗೊತ್ತು, ಬಹಳ ಹೆಸರುವಾಸಿ ಆಗಿರತಕ್ಕಂಥ ಊರು ಮದ್ದೂರು.
ಹ್ಮ್ ಹ್ಮ್
ಈ ಮದ್ದೂರಿನಲ್ಲಿ ಒಂದು ಅಮ್ಮನವರ ದೇವಸ್ಥಾನ ಇದೆ. ಅನೇಕ ಕಡೆಗಳಲ್ಲೆಲ್ಲ ನಾವು ನೋಡ್ತೇವೆ, ಆ ಊರಿಗೆ ಒಂದು ಅಮ್ಮನವರ ದೇವಸ್ಥಾನ ಇದ್ದರೆ ಅದಕ್ಕೆ ಆ ಊರಿನ ಅಮ್ಮ ಅವಳು.
ಹ್ಮ್
ಈಗ ಉದಾಹರಣೆಗೆ ಮೊನ್ನೆ ನಾವು ನೋಡಿದ್ವಲ್ಲ, ಕೋಲಾರದಲ್ಲಿ ಒಂದು ಅಮ್ಮನವರ ದೇವಸ್ಥಾನ ಇದೆ, ಅವಳು ಕೋಲಾರಮ್ಮ ಅವಳು.
ಕೋಲಾರಮ್ಮ. ಹ್ಮ್
ಹಾಗೇನೆ ಕಬ್ಬಾಳದಲ್ಲಿ ಒಂದು ದೇವಸ್ಥಾನ ಇದೆ, ಹಾಗೆ ಮದ್ದೂರಿನಲ್ಲಿ ಒಂದು ದೇವಸ್ಥಾನ ಇದ್ರೆ ಅಷ್ಟೇ.
ಕಬ್ಬಾಳಮ್ಮ, ಮದ್ದೂರಮ್ಮ. <laughs>
ಈ ಮದ್ದೂರಮ್ಮ ದೇವಿಯ ದೇವಸ್ಥಾನವೇ ಇವತ್ತಿನ ನಮ್ಮ ಕ್ಷೇತ್ರ ಮಹಿಮೆ ವಿಭಾಗದ ಒಂದು ಸನ್ನಿಧಾನ ಅಥವಾ ಸಾನ್ನಿಧ್ಯ.
ವಿಶೇಷ ಅಂದ್ರೆ ಗುರುಗಳೇ, ಮದ್ದೂರಮ್ಮ ಬರೀ ಮದ್ದೂರಲ್ಲಿ ಮಾತ್ರ ಇಲ್ಲ, ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲೂ, ಈಗ ನಮ್ಮ ಶ್ರೀನಗರದ ಹತ್ರ ಕೂಡ ಮದ್ದೂರಮ್ಮ ದೇವಿಯ ದೇವಸ್ಥಾನ ಇದೆ.
ಮದ್ದೂರಮ್ಮನ ದೇವಸ್ಥಾನ ಇದೆ, ನಾಗರಭಾವಿಯಲ್ಲಿ ಒಂದು ಮದ್ದೂರಮ್ಮನ ದೇವಸ್ಥಾನ ಇದೆ ಸರ್ಕಲ್ನ ಹತ್ತಿರದಲ್ಲಿ.
ಹ್ಮ್ ಹ್ಮ್
ಹಾಗೆ ಅದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ, ಈಗ ನಾವು ಬೇರೆ ಕಡೆಗಳಲ್ಲೂ ಕೂಡ ಅಣ್ಣಮ್ಮ ದೇವಿ ದೇವಸ್ಥಾನ ನೋಡಬಹುದು.
ಹೌದು.
ಬೆಂಗಳೂರಿನಲ್ಲಿ ಪ್ರಧಾನವಾಗಿರ್ತಕ್ಕಂಥವಳು ಅಣ್ಣಮ್ಮ ದೇವಿ. ಹಾಗೆ ಈ ಮದ್ದೂರಿನಲ್ಲಿರ್ತಕ್ಕಂತಹ ಮದ್ದೂರಮ್ಮ ದೇವಿ ತನ್ನದಾಗಿರ್ತಕ್ಕಂತಹ ಸಾನ್ನಿಧ್ಯ, ಜಾಗೃತವಾಗಿರ್ತಕ್ಕಂತಹ ಶಕ್ತಿಯನ್ನ ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಆಕೆ ಅದನ್ನು ನ್ಯಾಸವಾಗಿಟ್ಟು ಬರ್ತಕ್ಕಂಥ ಭಕ್ತರನ್ನ ಉದ್ಧಾರ ಮಾಡಲಿಕ್ಕಾಗಿ ಇರ್ತಕ್ಕಂಥ ಒಂದು ದೈವ ಸ್ವರೂಪ. ಇಲ್ಲಿ ಕಥೆ ಅಥವಾ ಆ ಒಂದು ಭಾಗಕ್ಕೆ ಸಂಬಂಧಪಟ್ಟಂತಹ ಕ್ಷೇತ್ರದ ಇತಿಹಾಸದ ಕಡೆ ಗಮನ ಹರಿಸೋಣ. ಈಗ ಕೆಲವಾರು ವರ್ಷಗಳ ಹಿಂದೆ, ಅಂದರೆ ಈ ಒಂದು ಮದ್ದೂರಮ್ಮ ತಾಯಿಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಚಲಿತದಲ್ಲಿರ್ತಕ್ಕಂಥದ್ದು ಕ್ಷೇತ್ರದ ಮಹಿಮೆಯ ಒಂದು ಇತಿಹಾಸ ಎರಡು ರೀತಿಯಲ್ಲುಂಟು. ಮೊದಲನೇ ಇತಿಹಾಸ ಏನಪ್ಪಾ ಅಂತಂದರೆ, ಈ ಮದ್ದೂರಮ್ಮ ದೇವಿಯ ಮೂಲ ಅಥವಾ ಮೂಲ ಸನ್ನಿಧಾನ ಇದ್ದಿದ್ದು ಇವತ್ತಿನ ಮಡಿಕೇರಿ ಪ್ರಾಂತ್ಯದಲ್ಲಿ, ಕೊಡಗು ಪ್ರಾಂತ್ಯದಲ್ಲಿ. ಅಲ್ಲಿ ಆಳ್ತಾ ಇದ್ದಂತಹ ರಾಜರ ಮನೆತನದವರು ವಿಶೇಷವಾಗಿ ಆರಾಧನೆಯನ್ನು ಮಾಡಿಕೊಂಡು ಬಂದಿರತಕ್ಕಂಥ ಒಂದು ದೇವಿಯ ಸ್ವರೂಪ ಇದು. ಕಾಲಕ್ರಮೇಣ ಯಾವಾಗ ರಾಜರ ಒಂದು ಆಡಂಬರ ಅಥವಾ ವೈಭೋಗದ ಜೀವನ ಮತ್ತು ದೇವತಾ ಶಕ್ತಿಯನ್ನ, ಪುಣ್ಯತಮ ವ್ಯಕ್ತಿಗಳನ್ನ, ಸಾಧು ಸತ್ಪುರುಷರನ್ನ, ಮಹನೀಯರನ್ನ ದೀನ ದಲಿತರನ್ನ ಅಧಿಕಾರದ ಅಥವಾ ಹಣದ ಒಂದು ಮದದಿಂದ ತಾತ್ಸಾರ ಮಾಡಲಿಕ್ಕೆ ಆರಂಭ ಮಾಡ್ತಾರಲ್ಲ, ಆಗ ಅವುಗಳು ಸಾವಧಾನವಾಗಿ ನಿಧಾನವಾಗಿ ಅಲ್ಲಿಂದ ಅವರು ಹೊರಟು ಹೋಗ್ತಾರೆ, ಸನ್ನಿಧಾನವನ್ನು ಕಳ್ಕೊಳ್ತಾರೆ ಅಲ್ಲಿಂದ ಅಂತ ಹೇಳುತ್ತೆ. ಹಾಗೆ ಯಾವಾಗ ಈ ರಾಜಮನೆತನದವರು ಉಪೇಕ್ಷೆಯನ್ನು ಮಾಡಲಿಕ್ಕೆ ಆರಂಭ ಮಾಡಿದರು, ಆಗ ಆ ಮದ್ದೂರಮ್ಮ ದೇವಿ, ದುರ್ಗಾದೇವಿ ಅಂತ ನಾವು ತಗೊಳ್ಳೋಣ, ಮದ್ದೂರಿನಲ್ಲಿ ನೆಲೆಸಿರೋದ್ರಿಂದ ಮದ್ದೂರಮ್ಮ, ದುರ್ಗಾ ಪರಮೇಶ್ವರಿ ಅಂತ ತಗೊಂಡ್ರೆ, ಆ ಒಂದು ದೇವಿ ಸ್ವರೂಪ ಅಂತಕ್ಕಂಥದ್ದಕ್ಕೆ ಬೇಸರವಾಯಿತು. ನನ್ನ ಚೈತನ್ಯವನ್ನ ಇಟ್ಟು ಇಷ್ಟೆಲ್ಲ ವರ್ಷಗಳ ಕಾಲ ನಾನಿವರನ್ನೆಲ್ಲ ಕಾಪಾಡ್ಕೊಂಡು ಬಂದೆ, ಮತ್ತೆ ಕೊಡಗಿನವರು ಅಂತಂದರೆ ಅಸಾಮಾನ್ಯ ಪರಾಕ್ರಮಿಗಳು, ವಿಕ್ರಮಿಗಳು, ಸಾಹಸಿಗಳು. ನಮ್ಮ ದೇಶದಲ್ಲಿ ಕೂಡ ದೇಶ ರಕ್ಷಣೆಯ ವಿಚಾರದಲ್ಲಿ ಕೂಡ ನಮ್ಮ ಕೊಡವರನ್ನು ನಾವು ಮರೆಯೋ ಹಾಗಿಲ್ಲ. ಅಷ್ಟು ಮಹಾನ್ ದೈವ ಭಕ್ತರು ಕೂಡ ಹೌದು, ತುಂಬ ಒಡನಾಡಿದ್ದೇನೆ ಕೂಡ ನಾನು. ಅಂಥ ಸಂದರ್ಭದಲ್ಲಿ ಏನೋ ಒಂದು ಕಾಲ, ಆ ಕಾಲದಲ್ಲಿ ಒಂದು ಪರಿಸ್ಥಿತಿ ಅಂತಕ್ಕಂಥದ್ದು ಬಂದಿದ್ದರಿಂದ ಅಲ್ಲಿದ್ದಂತಹ ದೇವತಾ ಸನ್ನಿಧಾನ ಅನ್ನುವಂಥದ್ದು ಹೊರಟೋಯ್ತು. ಹೇಗೆ ಹೊರಟೋಯ್ತಪ್ಪ ಅಂತಂದರೆ, ಕೆಲವರು ವ್ಯಾಪಾರಿಗಳು ವ್ಯಾಪಾರಕ್ಕೋಸ್ಕರ ಬಂಡಿಯಲ್ಲಿ ದವಸ ಧಾನ್ಯಗಳನ್ನು ಹಾಗೂ ಅಡಿಕೆ ಮೊದಲಾಗಿರ್ತಕ್ಕಂಥದ್ದು, ಆ ಪ್ರಾಂತ್ಯದಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ದಂಥ ಕಾಫಿ, ಈ ಒಂದು ದ್ರವ್ಯಗಳನ್ನೆಲ್ಲ ಗಾಡಿಯಲ್ಲಿ ಹಾಕ್ಕೊಂಡು ಬರ್ತಾ ಇರತಕ್ಕಂಥ ಸಂದರ್ಭದಲ್ಲಿ ತನ್ನ ಸಹವರ್ತಿಗಳಾಗಿರ್ತಕ್ಕಂಥ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ನಾರಸಿಂಹಿ ಮತ್ತು ಇಂದ್ರಾಣಿ ಅನ್ನುವಂತಹ 7 ಮಾತೃಕಾ ಸ್ವರೂಪವನ್ನು ತನ್ನೊಂದಿಗೆ ಕರ್ಕೊಂಡು ಹೊರಟುಕೊಂಡು ಬಂದಳು ಆ ತಾಯಿ. ಇವತ್ತಿನ ಮದ್ದೂರಿನ ಸಮೀಪಕ್ಕೆ ಬಂದಾಗ ಈ ಪ್ರಾಂತ್ಯದಲ್ಲಿ ತಾನು ನಿಂತು ಭಕ್ತರನ್ನು ಪೊರೆಯಬೇಕು ಅನ್ನುವಂಥ ಅಪೇಕ್ಷೆಯಿಂದ ಅಲ್ಲಿಯೇ ನೆಲೆ ನಿಂತಳು ಅಂತಕ್ಕಂಥದ್ದು ಒಂದು ಐತಿಹ್ಯ. ಮತ್ತೊಂದು ಐತಿಹ್ಯ ಏನಪ್ಪಾ ಅಂತಂದ್ರೆ, ಈ ಪ್ರಾಂತ್ಯದಲ್ಲಿ, ಮದ್ದೂರು ಪ್ರಾಂತ್ಯದಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ದಂತಹ ಅಡಿಕೆ ವ್ಯಾಪಾರಿಗಳು ಅಡಿಕೆಯನ್ನು ಖರೀದಿ ಮಾಡಲಿಕ್ಕಾಗಿ ಆಗಾಗ ಮಡಿಕೇರಿಗೆ ಹೋಗಿ ಬಂದು ಮಾಡ್ತಾ ಇದ್ದಂತಹ ಸಂದರ್ಭ. ಒಂದು ಕಾಲದಲ್ಲಿ ಅವರ ಒಂದು ವ್ಯಾಪಾರಕ್ಕೆ ರಕ್ಷಣೆ ಅಂತಕ್ಕಂಥದ್ದು ಇಲ್ಲದೆ ಇದ್ದಾಗ, ಪರಕೀಯರಿಂದ ಬೇರೆ ಬೇರೆ ಜನರಿಂದ ಪದೇ ಪದೇ ಕಿರುಕುಳ ಇತ್ಯಾದಿಗಳು ಬಂದಾಗ ಅವರು ಈ ತಾಯಿಯನ್ನ ಮೊರೆ ಹೋದರು. ಆ ಸಂದರ್ಭದಲ್ಲಿ ತಾಯಿ ಅಲ್ಲಿ ತನ್ನ ಸನ್ನಿಧಾನವನ್ನು ಕೊಟ್ಟು ಇಲ್ಲಿ ಏನು ಸಮಸ್ಯೆಗೆ ಒಳಗಾಗಿದ್ದಾರೆ ಆ ಭಕ್ತರು ಅಥವಾ ಸೇವಾರ್ಥಿಗಳು ಏನಿದ್ದಾರೆ ಅವರನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಅಲ್ಲಿ ತನ್ನ ಸ್ಥಾನವನ್ನು ಕಲ್ಪಿಸಿದಳು, ಸಪ್ತಮಾತೃಕಾ ಸಹಿತಳಾಗಿ ಬಂದಳು ಅಂತ ಕೂಡ ಈ ಎರಡು ರೀತಿಯ ಐತಿಹ್ಯಗಳನ್ನು ನಾವು ಇಲ್ಲಿ ಗಮನಿಸಬಹುದಾಗಿದೆ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ ಮದ್ದೂರಮ್ಮ ದೇವಿಯ ಸನ್ನಿಧಾನ ಇರ್ತಕ್ಕಂಥದ್ದು ನಮ್ಮ ಮಂಡ್ಯ ಜಿಲ್ಲೆ ಮದ್ದೂರು ನಗರದಲ್ಲಿ. ಬಹಳ ಶಕ್ತಿಶಾಲಿ ಆಗಿರ್ತಕ್ಕಂಥ ಮತ್ತು ಜಾಗೃತವಾಗಿರ್ತಕ್ಕಂಥ ತನ್ನ ಸನ್ನಿಧಾನವನ್ನು ಇಟ್ಟು ಇವತ್ತಿಗೂ ಕೂಡ ಅಲ್ಲಿ ಯಾರು ಶರಣಾಗತರಾಗಿ ಹೋಗ್ತಾರೆ, ಅಲ್ಲಿ ಏನು ಹೇಳ್ತದೆ ಶ್ಲೋಕ ಕೂಡ ಅದನ್ನು ನಾವು ಗಮನಿಸಬೇಕು. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯ ಅರ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಬರುತ್ತೆ. ನಾರಾಯಣಿ ಅಂತಂದ್ರೆ ನರ, ಅಪೋ ನಾರ ಇತಿ ಪ್ರೋಕ್ತಃ, ನರರ ಸಮೂಹವನ್ನ ನಾರ ಅಂತ ಹೇಳಬೇಕು. ಆ ನರರ ಸಮೂಹಕ್ಕೆ ಅಯನ ಅಂತಂದ್ರೆ ಆಶ್ರಯವನ್ನು ಕೊಡುವಂಥವಳು, ಹಾಗಾಗಿ ಅವಳು ನಾರಾಯಣಿ. ಏನು ಅವಳದ್ದು ವಿಶೇಷತೆ ಏನಪ್ಪ ಅಂತಂದ್ರೆ ಶರಣಾಗತ ದೀನಾರ್ಥ ಪರಿತ್ರಾಣ, ಯಾರು ದೀನರಾಗಿ ಆರ್ತರಾಗಿ ಕಷ್ಟವನ್ನು ಹೊಂದುತ್ತಾ ಇರ್ತಕ್ಕಂಥವ್ರು ಅಥವಾ ತುಂಬ ಸಂಕಟದಲ್ಲಿರ್ತಕ್ಕಂಥವ್ರು ಆಕೆಗೆ ಶರಣಾಗತರಾದ ಪಕ್ಷದಲ್ಲಿ ಪರಿತ್ರಾಣ ಅಂದರೆ ಮೇಲೆತ್ತತಕ್ಕಂಥವಳು, ಜೀವನದಲ್ಲಿ ಬಿದ್ದು ಹೋಗಿರ್ತಕ್ಕಂಥವರನ್ನು ಉದ್ಧರಿಸ್ತಕ್ಕಂಥವಳು. ಪರಾಯಣೆ ಅಂದರೆ ಅದರಲ್ಲಿ ಹೆಸರುವಾಸಿ ಅಂತ. ಪರಿತ್ರಾಣ ಪರಾಯಣೆ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಯಾರು ಕಷ್ಟ ಕಾರ್ಪಣ್ಯಗಳಲ್ಲಿ ನೊಂದು ಬೆಂದು ಹೋಗಿರ್ತಾರೋ ಅಂಥವರನ್ನು ಎತ್ತುವುದರಲ್ಲಿ ಆಕೆ ಹೆಸರುವಾಸಿ ಆಗಿರ್ತಕ್ಕಂಥವಳು. ಜೊತೆಯಲ್ಲಿ ಸರ್ವಸ್ಯ ಅರ್ತಿಹರೆ, ಅರ್ತಿ ಅಂದ್ರೆ ಸಂಕಟ ಅಂತ ಅರ್ಥ, ಹರ ಅಂದ್ರೆ ನಾಶ, ಸರ್ವಸ್ಯ ಅಂದ್ರೆ ಎಲ್ಲರ ಎಲ್ಲರ ಸಂಕಟಗಳನ್ನು ನಾಶ ಮಾಡ್ತಕ್ಕಂಥ ಒಂದು ವಿಶೇಷ ಸಾಮರ್ಥ್ಯ ಇರ್ತಕ್ಕಂತಹ ದುರ್ಗಾ ಪರಮೇಶ್ವರಿಯ ಸನ್ನಿಧಿ ಮದ್ದೂರಮ್ಮ.
ಇನ್ನೊಂದು ಮಾತನ್ನು ಕೂಡ ಹೇಳ್ತಾರೆ ಅಲ್ವಾ ಗುರುಗಳೇ, ಮದ್ದೂರು ಅಂತ ಯಾಕೆ ಹೆಸರು ಬಂತು?
ಏನು ಹೇಳಿ?
ಒಂದು ಮದ್ದೂರಮ್ಮನಿಂದ, ಮತ್ತೊಂದು ಅಲ್ಲಿ ಮದ್ದುಗುಂಡುಗಳನ್ನ ಟಿಪ್ಪು ಸುಲ್ತಾನನ ಕಾಲದಲ್ಲಿ ಅಲ್ಲಿ ಇರಿಸಲಾಗ್ತಾ ಇತ್ತು ಹೆಚ್ಚು, ಅಂದ್ರೆ ಸಿದ್ಧಪಡಿಸಿ ಗೋಡೌನ್ ಥರ ಇಟ್ಟಿದ್ರು, ಅದಕ್ಕೆ ಅದು ಮದ್ದೂರು ಅಂತ ಕೂಡ ಆಯಿತು.
ಸಿದ್ಧಪಡಿಸ್ತಾ ಇದ್ರು. ಹೌದು ಹೌದು, ಒಂದು ಥರ ಅಸ್ತ್ರಾಲಯ.
ಅಸ್ತ್ರಾಲಯ ಮದ್ದೂರು. ತಾಯಿ ಮದ್ದೂರಮ್ಮ ಬಹಳ ಖ್ಯಾತಿಯನ್ನ ಪಡೆದಿರುವಂಥ ದೇವತೆ.
ಹೌದು,
ಕೇಳಿದ ವರಗಳನ್ನ ಖಂಡಿತವಾಗ್ಲೂ ದಯಪಾಲಿಸ್ತಾಳೆ, ಕಣ್ಣೀರನ್ನ ಒರೆಸ್ತಾಳೆ ಅನ್ನೋ ಕಾರಣಕ್ಕೇನೆ ಬೇರೆ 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 ಭಾಗಗಳಲ್ಲಿ ಆಕೆಯ ಉತ್ಸವ ಮೂರ್ತಿಗಳು, ಆಕೆಯ ದೇವಸ್ಥಾನಗಳನ್ನ ನಾವು ಕಾಣ್ತಿರೋದು. ಬರೀ ಮದ್ದೂರಿಗೆ ಮಾತ್ರ ಅವಳು ಸೀಮಿತವಾಗಿಲ್ಲ ಗುರುಗಳೇ.
ಇಲ್ಲ ಇಲ್ಲ, ಖಂಡಿತವಾಗಿ.
ಆ ತಾಯಿಯ ಒಂದು ಐತಿಹ್ಯದ ಕುರಿತಾಗಿ ತಿಳಿಸಿದ್ರಿ. ಇನ್ನು ಯಾವ ಯಾವ ವಾರಗಳು, ಯಾವ ಯಾವ ದಿನಗಳು ಹೋಗಬೇಕು, ಏನು ಫಲವನ್ನ ಪಡ್ಕೊಳ್ಬಹುದು?
ಮುಖ್ಯವಾಗಿ ಒಂದು ತಿಂಗಳಿನಲ್ಲಿ ಅನೇಕ ಬಾರಿ ಹೋಗಲಿಕ್ಕೆ ಅವಕಾಶ ಉಂಟು. ಅದರಲ್ಲೂ ವಿಶೇಷವಾಗಿ ವಾರದ ಲೆಕ್ಕಾಚಾರ ಬಂದರೆ ಮಂಗಳವಾರ ಬಹಳ ಶ್ರೇಷ್ಠ, ಶುಕ್ರವಾರ ಕೂಡ ಹೋಗಬಹುದು. ಪೌರ್ಣಮಿ ತುಂಬ ಉತ್ತಮ, ಅಥವಾ ಶುದ್ಧ ಮತ್ತು ಕೃಷ್ಣ ಪಕ್ಷದ ಶುಕ್ಲ ಪಕ್ಷ ಅಥವಾ ಕೃಷ್ಣ ಪಕ್ಷದ ನವಮಿ ಮತ್ತು ಅಮಾವಾಸ್ಯೆ. ಎಷ್ಟು ಸಂದರ್ಭ ಆಯ್ತು ಅಲ್ಲಿಗೆ? 4 ಅಥವಾ 5 ಮಂಗಳವಾರ, 2 ನವಮಿ, ಹುಣ್ಣಿಮೆ, ಅಮಾವಾಸ್ಯೆ, ಒಟ್ಟು 9 ದಿನಗಳು ಒಂದು ತಿಂಗಳಿನಲ್ಲಿ ಅಲ್ಲಿ ಹೋಗಿ ಪೂಜೆಯನ್ನು ಸಲ್ಲಿಸಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ದಿನ ಆಗಿರುತ್ತೆ. ಬಹಳ ಮುಖ್ಯವಾಗಿ ಇಲ್ಲಿ ಹೋಗಿ ಸೇವೆ ಮಾಡ್ತಕ್ಕಂತಹ ಒಂದು ಸ್ಥಿತಿ ಏನಪ್ಪಾ ಅಂತಂದರೆ, ಮೊಟ್ಟ ಮೊದಲನೇದಾಗಿ ಯಾರು ಸಾಲ ಬಾಧೆಯಿಂದ ನರಳ್ತಾ ಇರ್ತಾರೆ ಅಂಥವರು, ವಿಶೇಷವಾಗಿ ಸಾಲ ಮಾಡ್ಕೊಂಡಿರ್ತಾರೆ. ಎಷ್ಟೇ ಕಷ್ಟಪಟ್ಟರು ಅದರ ತೀರುವಳಿ ಅಂತಕ್ಕಂಥದ್ದು ಆಗ್ತಾ ಇರೋದಿಲ್ಲ. ಕೊಟ್ಟವರು ಬಂದು ಹಿಂಸೆ ಕೊಡುವಂಥದ್ದು, ಅಥವಾ ಸಹಜ ಕೊಟ್ಟವ್ರು ಕೇಳೇ ಕೇಳ್ತಾರೆ, ಯಾರು ಕೊಟ್ಟವ್ರು ಸುಮ್ಮನೆ ಇರ್ತಾರೆ. ಅಂಥ ಒಂದು ಪರಿಸ್ಥಿತಿಯಲ್ಲಿದ್ದಂಥವರಿದ್ದರೆ ಅದರಿಂದ ದೋಷದಿಂದ ಪರಿಹಾರವಾಗಿ ಸಾಕಷ್ಟು ಅನುಕೂಲ ಅಂತಕ್ಕಂಥದ್ದು ಅನೇಕರಿಗೆ ಆಗಿದೆ ಕೂಡ. ಎರಡನೇದಾಗಿ ದೃಷ್ಟಿದೋಷ ಇತ್ಯಾದಿಗಳು ಆಗಿದ್ದ ಪಕ್ಷದಲ್ಲಿ, ಇವತ್ತು ಆಚಾರ ವಿಚಾರದ ವಿಷಯವೂ ಅದೇ ಆಗಿದ್ದರಿಂದ ಇಲ್ಲಿ ಮುಖ್ಯವಾಗಿ ಮಕ್ಕಳಿಗಿರಬಹುದು, ದೊಡ್ಡವರಿಗಿರಬಹುದು, ಅಥವಾ ಯಾವುದೋ ಒಂದು ಕೃಷಿ ಕ್ಷೇತ್ರದಲ್ಲೋ ಮನೆಯಲ್ಲೋ ವಾಹನಕ್ಕೋ ಪದೇ ಪದೇ ದೃಷ್ಟಿ ತಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ಒಂದು ಸಂದರ್ಭ ಇದ್ದರೆ ಆ ಸಂದರ್ಭದಲ್ಲಿ ಕೂಡ ಇಲ್ಲಿ ಹೋಗಿ ಸೇವೆ ಮಾಡುವುದರಿಂದ ಆ ಒಂದು ದೋಷ ಕೂಡ ಪರಿಹಾರವಾಗುತ್ತೆ. ಮೂರನೇ ದೋಷ ಯಾವುದಪ್ಪ ಅಂತಂದರೆ ಕಂಕಣ ಭಾಗ್ಯ ಇಲ್ಲದೆ ಇರತಕ್ಕಂತಹ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅಲ್ಲಿ ಹೋಗಿ ಉಡಿ ತುಂಬುವ ಮುಖಾಂತರವಾಗಿ ಆ ತಾಯಿಗೆ ಸೀರೆಯನ್ನು ಉಡಿಸುವಂತಹದ್ದು, ಬಳೆಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಇತ್ಯಾದಿಗಳನ್ನು ಮಾಡಿದಾಗ ಕೂಡ ವಿವಾಹಕ್ಕೆ ಅಥವಾ ಒಂದು ಕಂಕಣ ಭಾಗ್ಯ ಪ್ರಾಪ್ತಿಗೆ ಅಥವಾ ವೈವಾಹಿಕ ಜೀವನದಲ್ಲಿ ಬರಬಹುದಾಗಿರ್ತಕ್ಕಂಥ ಅಡೆತಡೆಗಳನ್ನು ಕೂಡ ಆ ತಾಯಿ ಪರಿಹಾರ ಮಾಡುವಂಥದ್ದು. ನಾಲ್ಕನೇದು ಯಾವುದಪ್ಪ ಅಂತಂದರೆ ಯಾರಿಗೆ ವಿಶೇಷವಾಗಿ ಕೃತ್ರಿಮ ಅಭಿಚಾರ ದೋಷ ಅಂತಕ್ಕಂಥದ್ದು ಇದೆ, ವಿಶೇಷವಾಗಿ ಶತ್ರುಗಳಿಂದ ಆಗಿರ್ತಕ್ಕಂತಹ ಕೈಚಿಟ್ಟು ಅಂತೆಲ್ಲ ಹೇಳ್ತಾರೆ, ಆಡು ಭಾಷೆಯಲ್ಲಿ ಮಾಟ ಮಂತ್ರ ಅಂತ ಹೇಳ್ತಾರಲ್ಲ, ಆ ಥರ ಈ ಒಂದು ಕೃತಕವಾದ ಆಭಿಚಾರಿಕವಾಗಿರ್ತಕ್ಕಂಥ ವ್ಯವಸ್ಥೆಯಿಂದಾಗಿ ಯಾರು ಸಂಕಟದಲ್ಲಿರ್ತಾರೆ ಅಂಥವರಿಗೆ ಕೂಡ ಇಲ್ಲಿ ಹೋಗಿ ಸೇವೆ ಇತ್ಯಾದಿಗಳನ್ನು ಮಾಡಿ ಬಂದ ಪಕ್ಷದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ರಕ್ಷಣೆ ಅನ್ನುವಂಥದ್ದು ಮದ್ದೂರಮ್ಮ ದೇವಿಯ ಅನುಗ್ರಹದಿಂದ ದೊರಕತಕ್ಕಂಥದ್ದು. ಇನ್ನು ಬೇಕಾದಷ್ಟು ವಿಚಾರಗಳಿದೆ. ಯಾಕೆ ಅಂತಂದರೆ ಬಹಳ ಅದ್ಭುತವಾಗಿ ಒಂದು ಕಡೆಯಲ್ಲಿ ಬರುತ್ತೆ, ಆ ತಾಯಿಯ ಮಹಿಮೆಯನ್ನು ಯಾರು ಹೇಳಲಿಕ್ಕೆ ಸಾಧ್ಯ? ಅದು ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಒಲುಮೆ ಮನ ನಿಂತೆಡಗೋ ಮಂಕುತಿಮ್ಮ ಅಂತ DVG ಅವರು ಹೇಳ್ತಾರೆ. ಹಾಗೆ ನಾವು ಎಷ್ಟರ ಮಟ್ಟಿಗೆ ಅಲ್ಲಿ ನಾವು ಶರಣಾಗತರಾಗ್ತೇವೆ, ಅವಳಲ್ಲಿ ನಾವು ಎಷ್ಟು ತಾದಾತ್ಮ್ಯತೆಯನ್ನು ನಮ್ಮನ್ನು ನಾವು ಅಲ್ಲಿ ಒಪ್ಪಿಸ್ಕೊಳ್ತೇವೆ, ಆತ್ಮನಿವೇದನ ಅಂತ ಹೇಳ್ತಾರೆ. ಯಾರು ಈ ಒಂದು ಆತ್ಮನಿವೇದನವನ್ನು ಆ ತಾಯಿಗೆ ಮಾಡ್ತಾರೆ ಅಂಥವರು ಯಾವ ಸಮಸ್ಯೆ ಇದ್ದವರು ಹೋದ್ರೂ ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅಂದ ಹಾಗೆ ಅವರವರ ಒಂದು ಯೋಗ್ಯತೆಗೆ ಅನುಗುಣವಾಗಿ ಅರ್ಹತೆಗೆ ಅನುಗುಣವಾಗಿರ್ತಕ್ಕಂಥ ಒಂದು ಫಲವನ್ನು ಅನುಗ್ರಹ ರೂಪವಾಗಿ ಆ ತಾಯಿ ಖಂಡಿತ ಕೊಡ್ತಾಳೆ.